ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಎಲ್ಲರಿಗೂ ಇವತ್ತು ಬಹಳ ಒಂದು ಆತ್ಮೀಯವಾಗಿ ಒಂದು ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು ಬಹಳ ಗಂಡಾಂತರದಲ್ಲಿದ್ದೀವಿ ನಾವು. ನಾನು ಒಂದು ಯಾವುದೇ ಒಂದು ಸಮುದಾಯದ ಪರವಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇಲ್ಲ. ನನಗೆ ಒಂದು ಭಾವೈಕ್ಯತೆಯ ಸಂಕೇತ ಬೇಕು. ಸರ್ವರು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ತಿರುಗಾಡಬೇಕು, ಒಂದೇ ಸಹೋದರತ್ವ ಪಾಲುದಾರಿಕೆಯಿಂದ, ಆ ಪ್ರೀತಿ ವಿಶ್ವಾಸದಿಂದ, ಯಾವುದೇ ಜಾತಿ ಭೇದ ಭಾವವಿಲ್ಲದೆ ನಾವು ಎಲ್ಲರೂ ಇವತ್ತು ಒಂದು ಭಾರತ ದೇಶದ ರಕ್ಷಣೆಗಾಗಿ, ಭಾರತ ದೇಶದ ಒಂದು ಹೋರಾಟಕ್ಕಾಗಿ, ಭಾರತ ದೇಶದಲ್ಲಿ ಈ ಮಹಾಮಾರಿ ಕೊರೋನಾ ಹಬ್ಬಿರುವುದನ್ನು ಹೊಡೆದೋಡಿಸಲಿಕ್ಕೆ ಯಾವುದೇ ಜಾತಿ ಭೇದವಿಲ್ಲದೆ ನಾವು ಇವತ್ತು ಒಗ್ಗೂಡಬೇಕಾಗಿದೆ. ಇದರಲ್ಲಿ ಯಾರೋ ಕೆಲವು ಕಿಡಿಗೇಡಿಗಳು ಜಾತಿ ಭೇದ ಭಾವ ಮಾಡಿ ಒಂದು ಹಿಂದೂ ಮುಸ್ಲಿಂ ದಂಗೆ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಕೈ ಮುಗಿದು ಹೇಳ್ತೀನಿ, ನಾನು ಹಜರತ್ Nizamuddin ಮರ್ಕಜು tableegi markaz ಸಂಘಟನೆಗಾರರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ದಯವಿಟ್ಟು ಎಲ್ಲರೂ ನಿಮ್ಮ ಆರೋಗ್ಯದ ರಕ್ಷಣೆಗಾಗಿ ಚಿಕಿತ್ಸೆ ಮಾಡ್ಕೊಳ್ಳಿ. ಚಿಕಿತ್ಸೆಯ ಸೌಲಭ್ಯ ನಮ್ಮ ಭಾರತ ಸರ್ಕಾರ ಎಲ್ಲ ರೀತಿಯ ಸವಲತ್ತು ಕೊಟ್ಟಿದೆ. ಆರೋಗ್ಯ ಇಲಾಖೆ ಕಾರ್ಯಕರ್ತರ ಮನೆಗೆ ಬರ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯು ಮನೆ ಮನೆಗೆ ಬರ್ತಾ ಇದೆ, ಕ್ವಾರಂಟೈನ್ ಇಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಅದನ್ನು ಪಾಸಿಟಿವ್ ಇದೆಯೋ ನೆಗೆಟಿವ್ ಇದೆಯೋ ಅದನ್ನು ಚೆಕಪ್ ಮಾಡ್ಕೊಂಡು ಒಂದು ನಿರ್ಭೀಡೆಯಿಂದ ಇದ್ಬಿಟ್ರೆ ನಾವು ಯಾರಿಗೂ ಅನ್ಯಾಯ ಮಾಡಿದಂಗೆ ಆಗೋದಿಲ್ಲ, ಯಾರಿಗೂ ಈ ರೋಗ ಪಸರಿಸಿದಂಗೆ ಆಗೋದಿಲ್ಲ. ಯಾಕಂದರೆ ನಮ್ಮ ಅಣ್ಣ ತಮ್ಮಂದಿರು ಯಾರು ಹೇಳಿ ನೋಡೋಣ, ನಮ್ಮ ಸಹೋದರರು ಹಿಂದೂ ಬಾಂಧವರು, ಅವರ ಜೊತೆ ನಮ್ಮದು ದೈನಂದಿನ ಧಾರ್ಮಿಕ ಸಂಬಂಧ ಇದೆ, ವ್ಯವಹಾರಿಕ ಸಂಬಂಧವಿದೆ. ಅವರಲ್ಲಿ ನಮ್ಮ ಮಕ್ಕಳು ಕೆಲಸಕ್ಕಿದ್ದಾರೆ, ಅವ್ರ ಮಕ್ಕಳು ನಮ್ಮಲ್ಲಿದ್ದಾರೆ. ನಾವು ಒಂದೇ ಸ್ಟೇಜ್ನಲ್ಲಿ, ಒಂದೇ ಕ್ಲಾಸ್ ರೂಮ್ನಲ್ಲಿ, ಒಂದೇ ಬೆಂಚ್ನಲ್ಲಿ ಕುಳಿತು ನಾವು ಅಭ್ಯಾಸ ಮಾಡ್ತಾ ಇರ್ತೀವಿ. ಒಂದೇ ತಾಟಿನಲ್ಲಿ ಉಣ್ಣೋರು, ಭಾವೈಕ್ಯತೆ ಸಂಕೇತ ಸಾರುವವರು, ಋಷಿಮುನಿಗಳ ಕಾಲ, ತಪಸ್ವಿಗಳ ನಾಡು, ನಾವು ಎಂತೆಂಥ ಹಿರಿಯ ಸಾಹಿತಿಗಳು, ಪರಮಾತ್ಮ ಶಿವ ಅಲ್ಲ ಎಲ್ಲರನ್ನು ಒಂದೂಡಿ ಜಗತ್ತಿನಲ್ಲಿ ಸಂದೇಶ ಭಾವೈಕ್ಯತೆ ಸಾರುವ ದೇಶವೆಂದರೆ ಭಾರತ ಮಾತ್ರ. ಅದಕ್ಕಾಗಿ ನನ್ನ ಮುಸ್ಲಿಂ ಬಾಂಧವರಿಗೆ ನಾನು ಬಹಳ ಕಳಕಳಿಯಿಂದ ವಿನಂತಿ ಮಾಡಿ ಹೇಳ್ತೇನೆ, ನೀವು ಯಾವುದಕ್ಕೂ ಹಠ ಮಾಡದೆ, ಯಾವುದಕ್ಕೂ ಒಂದು ದೌರ್ಜನ್ಯ ರೀತಿಯ ಒಂದು ಗಾಂಭೀರ್ಯತೆಯ ಮಾತುಗಳನ್ನಾಡದೆ, ಯಾವುದೇ ಒಂದು ಪ್ರಚೋದನಕಾರಿಯ ಮಾತುಗಳನ್ನಾಡದೆ, ಯಾರ್ದೋ ಮಾತು ಕೇಳಿ ನೀವು ಇವತ್ತು ಯಾವುದೇ ಒಂದು ಡಿಸಿಷನ್ ತಗೋಬೇಡಿ ವೀಕ್ಷಕರೇ. ಯಾಕಂದರೆ ನೀವು ಒಂದು ಧಾರ್ಮಿಕತೆಯಿಂದ ಬಂದವರು, ಧಾರ್ಮಿಕತೆಯಲ್ಲಿ ಒಳ್ಳೆಯ ಅಭ್ಯಾಸ ಮಾಡಿದವರು. ಧರ್ಮ ಶಾಂತಿ ಹೇಳುತ್ತೆ. ಮುಸಲ್ಮಾನರು ಯಾವಾಗಲೂ ಒಂದು ಶಾಂತಿಯ ಸಂಕೇತವನ್ನು ಸಾರಿ ಸಾರಿ ಹೇಳ್ತಾರೆ ಗುರುಗಳು. ಯಾವಾಗಲೂ ಹಿಂದೂಗಳು ಇಸ್ಲಾಂ ಧರ್ಮವನ್ನು ದ್ವೇಷಿಸುವುದಿಲ್ಲ, ಯಾವಾಗಲೂ ಹಿಂದೂಗಳು ಇಸ್ಲಾಂ ಧರ್ಮವನ್ನು ದ್ವೇಷಿಸುವುದಿಲ್ಲ, ಇಸ್ಲಾಂ ಮತವನ್ನು ದ್ವೇಷಿಸುವುದಿಲ್ಲ, ಈ ಮುಸಲ್ಮಾನ ಬಾಂಧವರನ್ನು ಸಹಿತ ದ್ವೇಷಿಸುವುದಿಲ್ಲ. ಅವರು ದ್ವೇಷನ ಯಾವ್ದು ಮಾಡ್ತಾರೆ ಗೊತ್ತಾ? ನಾವು ಇಸ್ಲಾಂ ಬಿಟ್ಟು, ಆ ತತ್ವಗಳನ್ನು ಬಿಟ್ಟು ಇನ್ನಿತರ ಚಟುವಟಿಕೆಗಳಲ್ಲಿ, ಅಹಿತಕರ ಚಟುವಟಿಕೆಯಲ್ಲಿ ತೊಡಗಿದಾಗ ಮಾತ್ರ ಅವರು ದ್ವೇಷಿಸುತ್ತಾರೆ. ಈ ನಮ್ಮ ಹಿಂದೂ ಬಾಂಧವರು ನಮ್ಮನ್ನು ಇಷ್ಟು ವರ್ಷದಿಂದ ಇಷ್ಟು ನಮ್ಮ ಭಾರತ ದೇಶದಲ್ಲಿ ನಮ್ಮನ್ನು ಸೌಹಾರ್ದತೆಯ ರೂಪದಲ್ಲಿ ನೋಡ್ಕೊಂಡ್ಬಂದು ಒಂದು ಮುಖ್ಯವಾಹಿನಿಗೆ ಬಂದಂಥ ದೇಶ ಅಂದರೆ ಭಾರತ ಮಾತ್ರ. ನೋಡಿ, ಪರರಾಷ್ಟ್ರಗಳಲ್ಲಿ ಯಾವ್ಯಾವ ರೀತಿಯ ಗದ್ದಲ ನಡೀತಾ ಇದೆ. ಇವತ್ತು ಭಾರತ ಏನಿದೆ, ಒಂದು ಸಂಸ್ಕೃತಿಯ ನಾಡಿದೆ. ಇಲ್ಲಿ ಪ್ರೀತಿ, ಸಹಬಾಳ್ವೆ, ಒಂದು ಸಹಾನುಭೂತಿ, ಒಂದು ಕರುಣೆ, ಒಂದು ಆತ್ಮೀಯತೆ, ಆಲಿಂಗನ ಇದೆ. ಎಷ್ಟೊಂದು ಎದೆಗೆ ಎದೆ ತಟ್ಟು ಹೋಗುವಾಗ ಬರುವಾಗ, ತೀರ್ಥಯಾತ್ರೆ ಮಾಡುವಾಗ, ಹಜ್ಜಕ್ಕೆ ಹೋಗಿ ಬರುವಾಗ ಎಷ್ಟೊಂದು ಪ್ರೀತಿಯ ಬಾಂಧವ್ಯದಿಂದ ಹಿಂದೂ ಬಾಂಧವರು ಮನೆಗೆ ಬಂದು ನಮಗೆ ಪ್ರಸಾದ ಕೊಡಿ, ನೀವು ಹಜ್ಜಕ್ಕೆ ಹೋಗಿ ಬಂದಿದ್ದೀರಾ ಅಂತ ಕೈ ಮುಗಿದು ಕೇಳಿಕೊಂಡು ಪ್ರಸಾದನ ತೆಗೆದುಕೊಂಡು ಹೋಗಿ ಆ ಮನೆಯ ದೇವಸ್ಥಾನದ ಜಗಲಿ ಮೇಲೆ ಇಡ್ತಾರೆ. ಅದೇ ರೀತಿ ಕಾಶಿ, ವೈಷ್ಣೋದೇವಿ, ತಿರುಪತಿ, ತಿಮ್ಮಪ್ಪನ ಹತ್ರ ಹೋಗಿ ಹಿಂದೂಗಳು ಬಂದಾಗ ಮುಸಲ್ಮಾನರಿಗೆ ಪ್ರಸಾದ ಕೊಡು ಹೋಗುವಾಗ ಎಷ್ಟೊಂದು ಪ್ರೀತಿ ಆದರದಿಂದ ನೀವು ಸ್ವೀಕಾರ ಮಾಡಿ ತಗೋತೀರಾ. ಈ ಪ್ರೀತಿ ಬಾಂಧವ್ಯ ಈಗಿನ ಕಾಲದಲ್ಲಿ ಎಲ್ಲಿ ಹೋಗ್ತಾ ಇದೆ ವೀಕ್ಷಕರೇ? ದಯವಿಟ್ಟು ಯಾರ ಮಾತು ಕೇಳಬೇಡಿ, ಯಾವ ಮುಲ್ಲಾ ಮೌಲಿ ಮಾತು ಕೇಳಬೇಡಿ, ಯಾವ ಧರ್ಮ ಪಂಡಿತನ ಮಾತು ಕೇಳಬೇಡಿ. ಎಲ್ಲರೂ ಪ್ರಚೋದನಕಾರಿ ಭಾಷಣ ಮಾಡಿ ನಿಮ್ಮನ್ನ ಈ ನಿಮ್ಮ ಒಕ್ಕಟ್ಟನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪ್ರತ್ಯೇಕತೆ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರೂ ತಲೆಗೂಡಬೇಡಿ, ಎಲ್ಲರೂ ಒಗ್ಗೂಡಿ. ಆರೋಗ್ಯ ಇಲಾಖೆ ಮಾರ್ಗದರ್ಶನ ಸೂಚನೆಯಂತೆ ಎಲ್ಲರೂ ಎಲ್ಲೇ ತಬ್ಲಿಗ್ jamat ಇದ್ರೂ ಸಹಿತ ನಮಗೆ ಚಿಕಿತ್ಸೆ ಅತ್ಯವಶ್ಯ, ನಾವು ಚಿಕಿತ್ಸೆ ಮಾಡ್ಕೋತೀವಿ ಅಂತ ಹಠ ಬಿದ್ದು ಚಿಕಿತ್ಸೆ ಮಾಡ್ಕೊಳ್ಳಿ. ನಿಮಗೆ ರೋಗ ಇಲ್ಲ ಅಂದರೆ ಎಷ್ಟೊಂದು ಖುಷಿ ಪಡುತ್ತೆ ಹೇಳಿ. ಪವಿತ್ರ ಕುರಾನ್ ಏನು ಹೇಳುತ್ತೆ? ಎಲ್ಲರ ಜೊತೆ ಸಹನಶೀಲತೆಯಿಂದ, ಎಲ್ಲರ ಜೊತೆ ಪ್ರೀತಿ ಸೌಹಾರ್ದತೆಯಿಂದ, ಎಲ್ಲರ ಜೊತೆ ಭಾವೈಕ್ಯತೆ ಸಂಕೇತದೊಂದಿಗೆ, ನೆರೆ ಹೊರೆಯವರ ಜೊತೆಗೆ, ಅವನು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾವುದೇ ಧರ್ಮದವನು ಇರಲಿ, ಅವನ ಜೊತೆ ನೀನು ಅನ್ಯೋನ್ಯ ಸಂಬಂಧ ಯಾವಾಗ ಅವನ ಜೊತೆ ಸ್ನೇಹ ಭಾವನೆಯಿಂದ ಒಂದು ಸಹನಶೀಲತೆಯಿಂದ ಇರುತ್ತೀಯೋ ಅಲ್ಲಿ ನಿನಗೆ ನಾನು ಸ್ವರ್ಗದ ದಾರಿ ತೋರಿಸುತ್ತೇನೆ ಅಂತ ಪವಿತ್ರ ಕುರಾನ್ ಹೇಳುತ್ತೆ ವೀಕ್ಷಕರೇ. ಇದನ್ನು ನಮ್ಮ ಮೌಲ್ವಿಗಳು ಕನ್ನಡದಲ್ಲಿಯೂ ಕುರಾನ್ ಇದೆ, ಎಲ್ಲರೂ Kannada ಕುರಾನ್ ಓದಿ ಅದರ ಸಾರಾಂಶವನ್ನು ತಿಳಿಸಿ. ಎಲ್ಲವೂ ಅರೇಬಿಕ್ ಕಲಿತರೆ ಅರೇಬಿಕ್ದಿಂದ ಕೆಲವರಿಗೆ ಮಾತ್ರ ಮೀಸಲಾಗುತ್ತೆ ವೀಕ್ಷಕರೇ. Kannada ಕುರಾನ್ ಇದೆ, ಇಂಗ್ಲೀಷ್ ಕುರಾನ್ ಇದೆ, ಹಿಂದಿ ಕುರಾನ್ ಇದೆ. ಪ್ರತಿಯೊಂದು ಗ್ರಂಥಗಳನ್ನು ಎಲ್ಲವನ್ನೂ ಇಟ್ಟು ಅಧ್ಯಯನ ಮಾಡಿ. ಪವಿತ್ರ ಗೀತಾ ಏನು ಹೇಳುತ್ತೆ, ಋಗ್ವೇದ ಏನು ಹೇಳುತ್ತೆ, ಯಜುರ್ವೇದ ಏನು ಹೇಳುತ್ತೆ, ಪ್ರತಿಯೊಂದು ಧರ್ಮದ ಕಥಾರೋಪ ಇತಿಹಾಸ ಏನು ಹೇಳುತ್ತೆ. ಯಾವುದೇ ಧರ್ಮವು ಯಾವುದೇ ಗ್ರಂಥವು ಯಾರ ವಿರುದ್ಧವೂ ಒಂದು ಚಕಾರ ಶಬ್ದ ಸಹಿತ ಇವತ್ತು ಗ್ರಂಥದಲ್ಲಿ ನಮೂದಾಗಿಲ್ಲ. ಬಾಳೆ ಎಲೆ ಮೇಲೆ ಬರೆದಿದ್ದಾರೆ, ತಾಳೆ ಎಲೆ ಮೇಲೆ ಬರೆದಿದ್ದಾರೆ. ಋಷಿಮುನಿಗಳ ತಪಸ್ಸಿನ ನಾಡು, ಎಂತಿಂಥ ಮಹಾವೀರ್ ಬುದ್ಧರು ಇಲ್ಲಿ ಆಧ್ಯಾತ್ಮಿಕ ಒಂದು ಸಂಶೋಧನೆ ಮಾಡಿದಂಥ ಪವಿತ್ರ ಪಾವನ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಅನ್ನುವ ಭಾವನೆ ಯಾವಾಗಲೂ ಬರಬಾರ್ದು. ನಮ್ಮ ರಕ್ತ ಒಂದೇ, ನಾವು ಹಂಚಿಕೊಂಡು ಹೋರಾಡೋರು, ನಾವು ಹಂಚಿಕೊಂಡು ತಿನ್ನೋರು, ಒಂದೇ ತಾಟಿನಲ್ಲಿ ನಾವು ಸಹ ಬಾಳ್ವೆಯಿಂದ ಇರೋರು. ಕೆಲವು ಕಡೆ ನೋಡ್ತಾ ಇದ್ದೀನಿ ನಾನು, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಒಂದೊಂದು ಬೋರ್ಡ್ ಸಹಿತ ಹಾಕುವಂಥ ಪರಿಸ್ಥಿತಿ ಬಂದಿದೆ. ಮುಸಲ್ಮಾನರಿಗೆ ಇಲ್ಲಿ ಪ್ರವೇಶವಿಲ್ಲ, ಮುಸಲ್ಮಾನರ ಅಂಗಡಿಯಲ್ಲಿ ಸಾಮಾನು ತಗೋಬಾರ್ದು ಅನ್ನೋದು, ಇದೆಲ್ಲವೂ ಒಂದು ವೈರಲ್ ಆಗ್ತಾ ಇದೆ. ಅದಕ್ಕೆ ಯಾರೂ ಕಿವಿ ಕೊಡಬೇಡಿ ವೀಕ್ಷಕರೇ. ನೀವು ಬಹಳ ಒಂದು ಸಾಕಾರ ಮೂರ್ತಿಗಳು. ನೀವು ಧಾರ್ಮಿಕತೆಯಿಂದ ಇಸ್ಲಾಂ ಧರ್ಮದ ಮೇಲೆ ನಿಮಗೆ ಸಂಪೂರ್ಣ ನಂಬಿಕೆ ಇದ್ದರೆ ಮೊಹಮ್ಮದ್ ಪೈಗಂಬರರು ಯಾವ ವಾಣಿಗಳ ಮುಖಾಂತರ ನಿಮ್ಮನ್ನು ಒಂದು ಈ ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಿದರು, ಎಷ್ಟೊಂದು ಕಷ್ಟಪಟ್ಟರು, ಎಷ್ಟೊಂದು ತಾಳ್ಮೆಯಿಂದ ಇದ್ದರು, ಯಾವುದೇ ಹಠ ಮಾಡದೆ ಅವರ ಮೇಲೂ ಎಷ್ಟೋ ಕ್ರೂರತನ ಹಲ್ಲೆಗಳಾದವು. ಅವರನ್ನು ಮಕ್ಕಾದಿಂದ ಬಿಡಿಸಲಿಕ್ಕೆ ಮದೀನಕ್ಕೆ ಓಡಿ ಹೋಗುವಂಥ ಪರಿಸ್ಥಿತಿ ಬಂತು. ಪವಿತ್ರ ಕುರಾನದಲ್ಲಿ ಉಲ್ಲೇಖ ಇದೆ. ಆದರೂ ಅವರು ಧೃತಿಗೆಡಲಿಲ್ಲ. ಎಲ್ಲರನ್ನು ಒಂದುಗೂಡಿಸಿ ಎಲ್ಲರನ್ನು ಒಂದೇ ಧರ್ಮದ ಐಕ್ಯತೆಯೊಂದಿಗೆ ಸರ್ವರು ಕೂಡಿ ಬಾಳೋಣ ಅನ್ನುವ ಸಂದೇಶ ಸಾರಿದಂಥ ಆ ಮೊಹಮ್ಮದ್ ಪೈಗಂಬರರ ಅನುಯಾಯಿಗಳಾಗಿ ನಾವು ಇವತ್ತು ನಾವು ತಪ್ಪು ಕೆಲಸ ಮಾಡಿದರೆ, ಇವತ್ತು ನಾವು ಯಾವುದೇ ಒಂದು ವೈಯಕ್ತಿಕವಾಗಿ ನಾನು ಆಸ್ಪತ್ರೆಗೆ ತೋರಿಸೋದಿಲ್ಲ, ದೇವರು ನನ್ನನ್ನು ರಕ್ಷಣೆ ಮಾಡ್ತಾನೆ, ನಮ್ಮ ಮಸೀದಿಯಲ್ಲಿ ನಮಾಜ್ ಮಾಡಿದರೆ ಮಾತ್ರ ನನಗೆ ದೇವರು ರಕ್ಷಣೆ ಮಾಡ್ತಾನೆ, ನನಗೆ ದೇವರು ಸ್ವರ್ಗ ಕೊಡ್ತಾನೆ ಅನ್ನೋದು ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ. ಅದು ಎಲ್ಲ ತಪ್ಪು ಮಾಹಿತಿ ಇದೆ. ಮನೆಯಲ್ಲಿ ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ. ಪವಿತ್ರ ಕುರಾನದಲ್ಲಿ ಒಂದು ಉಲ್ಲೇಖವಿದೆ, ನೀನು ಯಾವುದೇ ರೀತಿಯ ತ್ಯಾಗಗಳನ್ನು ಮಾಡಿದರೂ ಸಹಿತ ನಿನಗೆ ನಾನು ಸ್ವರ್ಗ ಕೊಡೋದಿಲ್ಲ. ನಿನ್ನ ದವಡೆ ಒಳಗಿನ ನಾಲಿಗೆ, ನಿನ್ನ ತೊಡೆ ಒಳಗಿನ ಗುಪ್ತಾಂಗಗಳನ್ನು ಎಲ್ಲಿಯವರೆಗೆ ನೀನು ರಕ್ಷಣೆ ಮಾಡ್ಕೋತೀಯ ಅಲ್ಲಿವರೆಗೆ ನೀನು ರಕ್ಷಣೆ ಮಾಡಲಿಲ್ಲದಿದ್ದರೆ ನಿನಗೆ ಸ್ವರ್ಗದ ದಾರಿ ನಾನು ಕೊಡೋದಿಲ್ಲ. ನೀನು ಮೊದಲು ನೆರೆಹೊರೆಯವರ ಜೊತೆ ಒಳ್ಳೆಯ ಭಾವನಾತ್ಮಕ ಸಂಬಂಧವಾಗಿ ನಯ ವಿನಯದಿಂದ ಇರಿ. ಯಾವುದೇ ಜಾತಿಯವನ ಜೊತೆ ಇರಲಿ, ದ್ವೇಷಮಯ ವಾತಾವರಣ, ದ್ವೇಷದ ಮಾತುಗಳನ್ನು ಆಡಿ ಅದನ್ನು ಹುರಿದುಂಬಿಸಬೇಡ, ಅದನ್ನು ಪ್ರಚೋದಿಸಬೇಡ. ಆ ಪ್ರಚೋದನೆ ಮಾಡಿದರೆ ನಿನಗೆ ನರಕದ ದಾರಿ ಕಾಯಂ ಅಂತ ಪವಿತ್ರ ಕುರಾನ್ ಹೇಳುತ್ತೆ ವೀಕ್ಷಕರೇ. ಇವತ್ತು ನಾವು ಕುರಾನದ ಅನುಯಾಯಿಗಳಾಗಿ ಕುರಾನ್ ಪವಿತ್ರ ಗ್ರಂಥದ ಸಾರಾಂಶದೊಂದಿಗೆ, ಗೀತಾ ಮತ್ತು ಬೈಬಲ್ದೊಂದಿಗೆ ನಾವು ಎಲ್ಲರೂ ಒಂದೇ ಒಂದು ಮುಖ್ಯ ವಾಹಿನಿಯಲ್ಲಿ ಬಂದರೆ ನಮ್ಮಂಥ ಪ್ರೀತಿ ವಿಶ್ವಾಸದಿಂದ ಇರೋರು ಜಗತ್ತಿಗೆ ಒಂದು ಮಾದರಿಯಾಗಿ ಬಿಡ್ತೇವೆ. ಇವತ್ತು ಜಗತ್ತು ಭಾರತ ಒಡೆಯಬೇಕನ್ನೋದು ಕೆಲವರು ದುಷ್ಟ ಶಕ್ತಿಗಳ ಕೈಯಲ್ಲಿದ್ದರೂ ಸಹಿತ ನಾವು ಕೈ ಕೈ ಹಚ್ಚಿ ತೊಡೆ ತೊಡೆ ಹಚ್ಚಿ ಇವತ್ತು ನಾವು ಎದೆ ಎದೆ ತಟ್ಟಿ ಒಂದು ಮುಖ್ಯ ವಾಹಿನಿಗೆ ಬರಬೇಕಾಗಿದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಪಸಂದ್ ಬಂದರೆ, ಈ ವಿಡಿಯೋ ನಿಮಗೆ ಲೈಕ್ ಆದರೆ ತಕ್ಷಣ ನನಗೊಂದು ಕಮೆಂಟ್ ಮಾಡಿ. ಮತ್ತು ನಾನು ಈಗಾಗಲೇ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಒಂಬತ್ತು ಹತ್ತು ವಿಡಿಯೋಗಳನ್ನ ಮಾಡಿದೆ. ಇದೇ ವಿಡಿಯೋದಲ್ಲಿ ಭಾವೈಕ್ಯತೆ ಸಂಕೇತ ಮಾತ್ರ ನಾನು ಹೇಳ್ತಾ ಬಂದಿದ್ದೀನಿ. ನಾನು ಯಾವುದೇ ಧರ್ಮದ ಪರವಾಗಿ, ಯಾವುದೇ ಧರ್ಮದ ಇರುವಾಗಿ ನಾನು ವಕಾಲತ್ತು ಹಾಕೋಲ್ಲ. ನನಗೆ ಎಲ್ಲ ಧರ್ಮದವರು ಸಮಾನವಾಗಿ ನಾನು ನೋಡುವವನು. ಯಾವ ದೇವರು ಸಹಿತ ಬಂದರು, ಯಾವ ಪರಮಾತ್ಮ ಬಂದರು, ಯಾವ ಅಲ್ಲಾ ಶಿವ ಬಂದರು, ಎಲ್ಲವೂ ಒಂದೇ ರೀತಿಯಿಂದ ನೋಡುವವನೇ ಅವನು ನಿಜವಾದ ಮುಸಲ್ಮಾನ ಅಂತ ಇವತ್ತು ಸಾರಿ ಸಾರಿ ಹೇಳ್ತೇನೆ. ಇವತ್ತು ಚಿಕಿತ್ಸೆಗೆ ಸೌಲಭ್ಯ ಮಾಡ್ತಾ ಇದ್ದಾರೆ ಸರ್ಕಾರ. ಸರ್ಕಾರದ ಮಾತನ್ನು ನಾವು ಕೇಳಬೇಕು. ಸಂವಿಧಾನ ಮೇಲೆ ನಮಗೆ ನಂಬಿಕೆ ಇದ್ದರೆ ಆ ಸಂವಿಧಾನದ ಅನುಯಾಯಿಯಾಗಿ ಸಂವಿಧಾನದ ಆದೇಶದೊಂದಿಗೆ ನಾವು ಇವತ್ತು ಮುನ್ನುಗ್ಗಬೇಕು. ಭಾರತ ಸುರಕ್ಷಿತ ಇರಬೇಕು. ಇಲ್ಲಿ ಯಾವುದೇ ತಬ್ಲೀಕ್ ಆಗಲಿ, ಯಾವುದೇ ಹಿಂದೂ ಮುಸ್ಲಿಂ ಆಗಲಿ, ಯಾವುದೇ ಗಲಾಟೆಗೆ ಆಸ್ಪತ್ ಕೊಡಬೇಡಿ. ನಾವು ಭಾವೈಕ್ಯತೆಯಿಂದ ರಂಜಾನ್ ಮತ್ತು ಬಕ್ರೀದ್ ಅಂತ ಪವಿತ್ರ ಹಬ್ಬಗಳೊಂದಿಗೆ ಹಿಂದೂ ಬಾಂಧವರೊಂದಿಗೆ ಹೇಗೆ ಎದೆ ಎದೆ ತಟ್ಟು ಆಲಿಂಗನ ಮಾಡ್ತೀವಿ, ಆ ಪರಿಪಾಠ ನಮ್ಮ ಜೀವ ಇರೋವರೆಗೆ ಮಾಡಬೇಕು ವೀಕ್ಷಕರೇ. ಇವತ್ತು ಶಪಥ್ ಮಾಡಿ, ನಮ್ಮ ದೇಶಕ್ಕೆ ಬಹಳ ದೊಡ್ಡ ಗಂಡಾಂತರ ಬಂದಿದೆ. ಇದರಲ್ಲಿ ದುಷ್ಟಶಕ್ತಿಗಳು ಇದನ್ನು ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಎಲ್ಲರೂ ಒಂದೇ ಇರಬೇಕು, ಒಂದೇ ಭಾವನಾತ್ಮಕ ಸಂಬಂಧದಿಂದ ಇರಬೇಕು, ಎಲ್ಲರೂ ಕೂಡಿ ಇರಬೇಕು. ನಮ್ಮಲ್ಲಿ ಒಡಕಿನ ಭಾವನೆ ಯಾವನೋ ಒಬ್ಬನು ಬಂದು ಹೇಳಿದರು ಸಹಿತ ಆ ಕಿವಿ ಕೊಡಬೇಡಿ, ಅವನನ್ನು ತಿರಸ್ಕಾರ ಮಾಡಿ, ಅವನನ್ನು ಬಹಿಷ್ಕಾರ ಮಾಡಿ. ನಾವು ಒಂದೇ ಅನ್ನೋದು ಕೈ ಕೈ ಜೋಡಿಸಿ, ನೀವು ಎಲ್ಲರೂ ಕೈ ಜೋಡಿಸಿದರೆ ಒಂದು ಭದ್ರ ಬುನಾದಿಯಾಗುವಂಥ ಈ ಭಾರತಕ್ಕೆ ಒಂದು ಬಹಳವಾದ ಒಂದು ನಂದಾ ದೀಪ ಆಗಿ ಬೆಳಗ್ತೀರಾ. ಆ ದೀಪವನ್ನು ಆರಿಸಲಿಕ್ಕೆ ಬಂದವರನ್ನು ನಾವು ಎದೆಗೊಟ್ಟು ಓಡಿಸೋಣ. ನಾವೆಲ್ಲರೂ ಒಂದೇ, ಒಂದೇ ರೀತಿಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳು. ನಮ್ಮಲ್ಲಿ ಭಾವನಾತ್ಮಕ ಸಂಬಂಧ, ಎಲ್ಲರೂ ಕೂಡಿ ಬಾಳೋಣ, ಎಲ್ಲರೂ ಕೂಡಿ ಜಯಿಸೋಣ. ಯಾವುದೇ ಧರ್ಮದ ಹೀಯಾಳಿಸೋದು, ಯಾವುದೇ ಧರ್ಮವನ್ನು ದ್ವೇಷಿಸೋದು ಯಾರೂ ಮಾಡಬೇಡಿ. ಎಲ್ಲ ಧರ್ಮವನ್ನು ಪ್ರೀತಿಸು, ಆವಾಗ ನಿನಗೆ ನಾನು ಸ್ವರ್ಗ ಕೊಡ್ತೇನೆ ಅಂತ ಪವಿತ್ರ ಕುರಾನ್ ಹೇಳುತ್ತೆ. ಮೊದಲು ನಿನ್ನ ನೆರೆಹೊರೆಯವರನ್ನು ಉಣಿಸು ತಿನಿಸು, ಆಮೇಲೆ ನಿನ್ನ ನೆಂಟರಷ್ಟನ್ನು ಕರೆಸು ಅಂತ ಹೇಳ್ತಾ ಇದೆ. ನಮ್ಗೆ ಏನೋ ಒಂದು ತೊಂದರೆ ಆದರೆ, ನಾನು ಒಂದು ಓಣಿಯಲ್ಲಿ ನಂದು ಒಂದು ಮುಸಲ್ಮಾನ್ ಮನೆತನ ಇದ್ದರೆ ನೂರು ಹಿಂದೂ ಮನೆತನ ಇರುತ್ತೆ. ನನಗೇನೋ ತೊಂದರೆ ಆದರೆ ತಕ್ಷಣ ನನಗೆ ಆಂಬ್ಯುಲೆನ್ಸ್ ಮತ್ತು ಆಸ್ಪತ್ರೆ ವ್ಯವಸ್ಥೆ ಮಾಡೋರು ನನ್ನ ಹಿಂದೂ ಅಣ್ಣ ತಮ್ಮಂದಿರ ಸಹೋದರರು. ನಾನು ಸತ್ತ ಮೇಲೆ ಬರುವವರು, ನನ್ನ ತಿಥಿ ಊಟಕ್ಕೆ ಬರುವವರು ನನ್ನ ನೆಂಟಸ್ಥರು, ದೂರಿಂದ ಊರಿನಿಂದ ಬರುವವರು ನನ್ನ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗ್ತಾರೆ. ಆದರೆ ನನಗೆ ಪ್ರಥಮ ಚಿಕಿತ್ಸೆ ಕೊಡುವ ಹಿಂದೂಗಳೇ ನನ್ನ ಅಣ್ಣ ತಮ್ಮಂದಿರು, ಅವರೇ ನನ್ನ ತಂದೆ ತಾಯಿಗಳು ಅಂತ ನಾನು ಇವತ್ತು ಸಾರಿ ಸಾರಿ ಹೇಳ್ತೇನೆ. ಪ್ರಿಯ ಮುಸಲ್ಮಾನ್ ಬಾಂಧವರೇ, ನಿಮಗೆ ಮತ್ತೊಂದು ಮನವಿ ಮಾಡ್ತೇನೆ. ದಯವಿಟ್ಟು ಯಾರದೇ ಮಾತಿಗೆ ಕಿವಿಗೊಡದೆ ನಾವು ಎಲ್ಲರೂ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಬರಬೇಕು. ರಾಜಕಾರಣಿಗಳು ಪ್ರಯತ್ನ ಪಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯವರು ತಮ್ಮ ಸಂಸಾರ ಬಿಟ್ಟು ಶತ ಪ್ರಯತ್ನ ಪಡ್ತಾ ಇದ್ದಾರೆ, ಆರೋಗ್ಯ ಇಲಾಖೆ ಸಹಿತ ಶತ ಪ್ರಯತ್ನ ಪಡ್ತಾ ಇದೆ. ಎಲ್ಲರೂ ಒಂದು ಪ್ಲಾಟ್ಫಾರ್ಮಲ್ಲಿ ಬಂದು ಕೈ ಕೈ ಮುಗಿದು ಈ ರೋಗದಿಂದ ನಿವಾರಣೆ ಆಗುವ ಮಾರ್ಗೋಪಾಯಗಳನ್ನ ಕಂಡು ಹಿಡಿತಾ ಇದ್ದಾರೆ. ಅದು ಮಾರ್ಗೋಪಾಯ ಕಂಡು ಹಿಡಿದರೆ, ಅವ್ರು ಹೇಳಿದ ಹಾಗೆ ನಾವು ಕೇಳಿದರೆ ಇದು ತಕ್ಷಣ ಓಡುತ್ತೆ, ಲಾಕ್ಡೌನ್ ಓಪನ್ ಆಗುತ್ತೆ, ಮತ್ತೆ ನಮ್ಮ ದೈನಂದಿನ ಜೀವನ ಶುರುವಾಗುತ್ತೆ. ಈ ಎಲ್ಲವೂ ತೊಂದರೆ ಬಡವರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅನ್ನೋದು ನಾವು ಕೂತ್ಕೊಂಡು ಇವತ್ತು ಅಧ್ಯಯನ ಮಾಡಬೇಕು. ಇವತ್ತು ಮುನ್ನೂರು ನಾನ್ನೂರು ಗಳಿಸೋರ ಪರಿಸ್ಥಿತಿ ಏನಾಗ್ತಾ ಇದೆ, ಅವ್ರು ಎಲ್ಲರೂ ಎಲ್ಲ ಮನೆ ಹಿಡಿದಿದ್ದಾರೆ, ಅವರಿಗೆ ಅನ್ನ ಆಹಾರ ಕೊಡುವವರು ಯಾರು? ಅದಕ್ಕಾಗಿ ನಾವು ಒಕ್ಕಟ್ಟಾಗಿ ಈ ಲಾಕ್ಡೌನ್ದಿಂದ ಮುಕ್ತಿ ಪಡೆಯಬೇಕಾದ್ರೆ, ನಾವು ಈ ರೋಗ ನಿವಾರಣೆಗೊಳಿಸ್ಬೇಕಾದ್ರೆ ನಮ್ಮಲ್ಲಿ ಮೊದಲು ಪ್ರೀತಿ ಭಾವೈಕ್ಯತೆಯ ಸಂಕೇತವನ್ನು ಪ್ರೀತಿ ವಿಶ್ವಾಸದಿಂದ ಒಂದು ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಪ್ರೀತಿಯೊಂದಿಗೆ ಆಲಿಂಗನದೊಂದಿಗೆ ಅವರ ಜೊತೆ ಒಂದು ಬೆರೆತಿದ್ರೆ ಈ ಸಮಾಜ ನಿರ್ಮಾಣ ಶತಸಿದ್ಧ. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ಕೂಡಿ ಬಾಳಿ, ಎಲ್ಲರೂ ಕೂಡಿ ಇರಿ, ಎಲ್ಲರೂ ಕೂಡಿ ಒಂದೇ ಈ ಭಾರತದ ಒಂದು ಭೂಪಟದಲ್ಲಿ, ಜಗತ್ತಿನ ಭೂಪಟದಲ್ಲಿ ಭಾರತ ಒಂದು ಸಮೃದ್ಧ ರಾಷ್ಟ್ರ, ಭಾವೈಕ್ಯತೆಯ ರಾಷ್ಟ್ರ ಅಂತ ಸಾರಿ ಸಾರಿ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ನೀವು ಮಾಡಬೇಕು ವೀಕ್ಷಕರೇ. ನನ್ನ ಚಾನಲ್ ಮುಖಾಂತರ ನಿಮಗೆ ಕೈ ಮುಗಿದು ಮತ್ತೊಮ್ಮೆ ಕೇಳ್ತೇನೆ, ಎಲ್ಲರೂ ಒಂದಾಗಿರೋಣ. ಯಾವುದೇ ತಬ್ಲಿಗ್ jamat, ಯಾವುದೇ ಹಿಂದೂ ಸಮಾಜ, ಯಾರೂ ಭೇದ ಭಾವ ಅಲ್ಲ, ಗ್ರಂಥ ಎಲ್ಲ ಒಂದೇ, ವಾಕ್ಯಗಳು ಬೇರೆ ಅಷ್ಟೇ. ಆದರೆ ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳು, ಒಂದೇ ರಕ್ತ ಅನ್ನೋದು ತಿಳ್ಕೊಂಡು ಇವತ್ತು ಜೀವನ ಮಾಡಬೇಕಾಗಿದೆ ವೀಕ್ಷಕರೇ. ನನ್ನ ನಂಬರ್ ಒನ್ ಚಾನಲ್ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, Facebook ಫಾಲೋ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.